ಹ್ಮ್ ಹ್ಮ್ ಹ್ಮ್
ಅಶ್ವಿನಿ ಜಾನು ತುಂಬಾ ಕೆಟ್ಟದಾಗ್ ನಡ್ಕೋತಿದ್ದಾರೆ. ಅಂದ್ರೆ ಈಗ್ಲೂ ಅಶ್ವಿನಿ ಬದಲಾಗಿಲ್ಲ, ಅಶ್ವಿನಿ ಮತ್ತೆ ಜಾನು.
ಹಾ.
ಅಕ್ಕ ನಮಸ್ತೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನಮಸ್ತೆ ಅಣ್ಣ, ಕರ್ನಾಟಕ ಜನತೆಗೆಲ್ಲ ಕನ್ನಡಿಗರಿಗೆಲ್ಲ ನಮಸ್ಕಾರ.
ಆಹಾ, ಇಷ್ಟು ದಿನದಲ್ಲಿ ನೀವು ಒಬ್ರೇ ನೋಡಿ ಕರ್ನಾಟಕ ಜನತೆಗೆಲ್ಲ ನಮಸ್ಕಾರ ಮಾಡಿದವರು. ಮಾತಾಡಕ್ ಬರಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತೀರಕ್ಕ ನೀವು?
ಹೂವ ಕಟ್ತೀವಣ್ಣ, ಹೂವದ ವ್ಯಾಪಾರ.
ಹೂವು ದೀಪ ಎಲ್ಲ ವ್ಯಾಪಾರ ಮಾಡ್ತೀರಾ?
ಹಾ,
ಇದು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀರಕ್ಕ?
ಅಲ್ಲೇ 20 ವರ್ಷದಿಂದ ಮಾಡ್ತಾ ಇದೀವ್ರಿ.
20 ವರ್ಷದಿಂದ.
ಹಾ ಸರ್.
ಅಕ್ಕ ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಾರೆ, ಯಾರು ಚೆನ್ನಾಗ್ ಆಡಲ್ಲ ಅಕ್ಕ?
Gilli NATA ಚೆನ್ನಾಗ ತಲೆ ಚೆನ್ನಾಗೈತೆ, ಅದಕ್ಕೆ ಚೆನ್ನಾಗಿ ಆಡ್ತಾರೆ ಸರ್.
ಹಾ ಹಾ ಯಾಕೆ Gilli NATA ಬಿಟ್ರೆ ಬೇರೆ ಯಾರು ಚೆನ್ನಾಗ್ ಆಡಲ್ರ?
ಬೇರೆಯವರು ಆಡ್ತಾರೆ ಅಂದ್ರೆ ಅವ್ರ ತರ ಮೈಂಡ್ ಸೆಟ್ ಯಾರಿಗೂ ಇಲ್ಲ. ಅಂದ್ರೆ ಒಳ್ಳೆತನ, ಒಳ್ಳೆ ಅಂದ್ರೆ ಕಷ್ಟದಲ್ಲಿ ಯಾರಿಗಿದ್ರೆ ಹೆಲ್ಪ್ ಮಾಡ್ಬೋದು.
ಒಳ್ಳೆತನ
ಬೇರೆಯವರೆಲ್ಲ ಎದ್ರುಕೊಂತಾರೆ ಆ ಪರ್ಸನ್ ಮಾತಾಡಕ್ಕೆ.
ಮಾತಾಡಕ್ಕೆ.
ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಾವೆಲ್ಲಿ ನಾಮಿನೇಟ್ ಆಗ್ಬಿಡ್ತೀವೋ, ಈಚೆ ಕಳಿಸ್ತಾರೋ, ಆ ತರ ಭಯ.
ಅಂದ್ರೆ ಎಲ್ರು ಗೆಲ್ಬೇಕು ಅನ್ನೋದಕ್ಕೋಸ್ಕರ ಯಾರು ಮಾತಾಡ್ದಾನೆ ಆಟ ಆಡ್ದಾನೆ ಇದ್ದಾರೆ.
ಹಾ ಹಾ ಹೌದು, ಸೇಫ್ ಗೇಮ್ ಆಡ್ತಾವ್ರೆ. ಬೇರೆ ಅವನು ಏನು ಭಯ ಇಲ್ದಿರ ಹೆಲ್ಪ್ ಮಾಡಕ್ ಮುಂದಕ್ಕೆ ಬರ್ತಾನೆ, ಅದೊಂದು ಒಳ್ಳೆ ಕ್ಯಾರೆಕ್ಟರ್.
ಮುನ್ನುಗ್ತಾವನೆ ಎಲ್ಲದಕ್ಕೂ. ಆಮೇಲೆ ಅವ್ನ್ ಮುನ್ನುಗ್ಗ ಜೊತೆಗೆ ಎಲ್ರು ನಗಸ್ಕೊಂಡು ಅವ್ನ್ ಕೆಲ್ಸ ಅವ್ನ್ ಮಾಡ್ತಾವನೆ.
ಹೌದೌದು, ಕಾಮಿಡಿಲೇ Ashwini gowda ಜಾನ್ವಿ ಅವ್ರಿಗೆಲ್ಲ ಟಾಂಗ್ ಕೊಟ್ಕೊಂಡು ಚೆನ್ನಾಗಿ ಜನಕ್ಕೂ ತುಂಬಾ ಇಷ್ಟ ಆಗುತ್ತೆ ಆ ಕ್ಯಾರೆಕ್ಟರ್.
ಹಾ ಅಕ್ಕ ಹಂಗ ನೀವು ರೆಗ್ಯುಲರ್ ನೋಡ್ತೀರ ಅನ್ಸುತ್ತೆ. ಈಗ ಬಿಗ್ ಬಾಸ್ ಅಲ್ಲಿ ಕಾಕ್ರೋಚ್ ಸುಧಿ ಅವ್ರಿಗೆ 1 ಲಕ್ಷ ರೂಪಾಯಿ ಏನೋ ಒಂದು ಅಮೌಂಟ್ ಕೊಟ್ರು, ಅವ್ನ್ ಚೆನ್ನಾಗಿ ಏನೋ ಒಂದು ಲೀಡ್ ಮಾಡಿದಾನೆ ಅಂತ.
ಹೌದು
ಆದ್ರೆ ಜನ ಹೇಳ್ತಿದಾರೆ 1 ಲಕ್ಷ ರೂಪಾಯಿಗಿಂತ ಮುಖ್ಯವಾಗಿ ಸುದೀಪ್ ಸರು ಇವನ ಯಾರು ಅತಿ ಹೆಚ್ಚಾಗಿ ಗಿಲ್ಲಿ ನಟನ ಮೆಚ್ಕೋತಾ ಇದಾರೆ ಅನ್ನೋದೇ 1 ಲಕ್ಷಕ್ಕಿಂತ ಹೆಚ್ಚು ಅಂತ ಜನ ಅಂತಿದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ?
ಹೌದು ಹೌದಣ್ಣ, ದುಡ್ಡು ಪ್ರಾಮುಖ್ಯತೆ ಅಲ್ಲಣ್ಣ, ಕ್ಯಾರೆಕ್ಟರ್ ಗುಣ ಮುಖ್ಯ ಅಲ್ಲೂರ.
ಹ್ಮ್ ಹ್ಮ್ ಹೌದೌದು.
ದುಡ್ಡೇನು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಅದೇನು ಅದು ಕಾಮನು.
ಹ್ಮ್
ಎಂತರ್ ಬೇಕಾದ್ರೂ ಸಂಪಾದನೆ ಮಾಡ್ತಾರೆ. ಒಂದ್ ಒಳ್ಳೆ ಗುಣ ಒಳ್ಳೆತನ ಅದು ಭಾರಿ ಅದಕ್ಕಿನ್ನ ಪ್ರಾಮುಖ್ಯತೆನೆ ನಿಜ.
ಆಮೇಲೆ ಸುದೀಪ್ ಅವರು ಮೊನ್ನೆ ಬಂದಿದಾಗ ಹೇಳ್ತಿದ್ರು, ಇವ್ರಿದಾರಲ್ಲ ಯಾರು ಗಿಲ್ಲಿ ನಟನ್ ಜೊತೆಗೆ ಇದ್ರಲ್ಲ ಕಾವ್ಯ, ಗಿಲ್ಲಿ ನಿಮ್ಮ ಅಕ್ಕ ಕಾವ್ಯನ ಸ್ವಲ್ಪ ಕರೀತೀಯ ಅಂತಂದ್ರೆ ಅವರು ಬೇಡ ಬೇಡ ಅಂತಿದ್ರಲ್ಲ, ಯಾಕಂಗೆ?
ಹೌದು, ಅವ್ರು ಸ್ವಲ್ಪ ಅನ್ಯೋನ್ಯವಾಗಿದ್ರಲ್ಲವ್ರ, ಅದಕ್ಕೆ ಆ ತರ
ಅವ್ರಿಬ್ರು ಜೋಡಿ ಆಗೋದ್ ನಿಮ್ಗೆ ಇಷ್ಟ ಆಗತ್ತಾ?
ಚೆನ್ನಾಗೈತೆ ಜೋಡಿ.
ಯಾಕೆಂದ್ರೆ ಅವ್ರಿಬ್ರು ಕೂಡ ನೀವು ಅಣ್ಣ ತಂಗಿ ಅಂತಂದ್ರೆ ಇಬ್ರು ಒಪ್ಕೊಳಕ್ ರೆಡಿ ಇಲ್ಲ, ಆದ್ರೆ ಯಾರು ಡೈರೆಕ್ಟ್ ಆಗಿ ಒಪ್ಕೋತಾ ಇಲ್ಲ.
ಇಲ್ಲ ಇಲ್ಲ, ಒಪ್ಕೋತಾ ಇಲ್ಲ ಅವ್ರು.
ಯಾಕಂದ್ರೆ ಕರ್ನಾಟಕದಾದ್ಯಂತ ಎಲ್ರು ಕೂಡ.
ಅದು ಗಿಮಿಕ್ಸ್ ಇರ್ಬೋದು ಅಥವಾ ಅವ್ರ ಗಿಮಿಕ್ಸ್ ಇರ್ಬೋದು.
ಹಾ ಹಾ ಹಾ
ಇವಾಗ ಒಂದು ಲವ್ ಅಂತ ಇದ್ದಾಗ ಅದನ್ನ ಕೊನೆ ತನಕ ಉಳ್ಸ್ಕೊತಾರೆ ಒಳಗಡೆ ಅನ್ನೋದು ಒಂದ್ ಇರ್ಬೋದು, ಅಥವಾ ಅವ್ರ ಮನ್ಸೊಳಗಡೆನೂ ಆ ರೀತಿ ಇರ್ಬೋದೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಈಗ ಹೋದ್ ಸೀಸನ್ ಅಲ್ಲಿ ವರ್ತೂರ್ ಸಂತೋಷ್ ಮತ್ತೆ ತನೀಸಾ ಅವ್ರದ್ದು ಹಂಗೆ ಅಂತಿದ್ರು.
ಹಾ, ಅವ್ರ ಫ್ರೆಂಡ್ಶಿಪ್ ಅಂದ್ರೆ
ಆದ್ರೆ ಅವ್ರೀಗ ಫ್ರೆಂಡ್ಶಿಪ್ ನಮ್ಮ ಅಣ್ಣ ತಂಗಿ ತರ ಅಂದ್ಕೊಂಡ್ರು.
ಹೌದೌದು. ಆದ್ರೆ ಒಳಗೆ ಅವ್ರವ್ರೆ ಕತ್ತಿ ಮಸೀತಿದ್ರು.
ಅಂದ್ರೆ ನೀವ್ ಹೇಳ.
ಆದ್ರೆ ಸೇಫ್ ಗೇಮ್, ನಾವು ಉಳ್ಕೋತೀನಿ ಅನ್ನೋ ಒಂದ್ ಕಾರಣಕ್ಕೂ ಇರ್ಬೋದು, ಅಥವಾ ಅವ್ರಿಬ್ರು ಜೊತೆ ಆದ್ರೂ ಆಗ್ಬೋದು.
ಹಾ ಹಾ ಹ್ಮ್ ಹಾ ಹಾ
ಒಳ್ಳೇದೇ ಜೋಡಿ ಚೆನ್ನಾಗಿದೆ, ಅದ್ರಲ್ಲೇನಿಲ್ಲ.
ಇಷ್ಟೊತ್ತು ಗಂಟೆ. ಅಕ್ಕ ನೀವು ಬಿಗ್ ಬಾಸ್ ಡೈಲಿ ಎಷ್ಟು ಗಂಟೆ ಮೇಲೆ ನೋಡ್ತೀರಾ?
ಅಣ್ಣ 11 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮ್.
11 ಗಂಟೆ ಗಂಟೆ ಕೆಲಸ ಇರುತ್ತಾ ನಿಮ್ಗೆ?
ಹ್ಞೂ ಅಣ್ಣ, ಅಂಗಡಿ ಎತ್ತಿಕ್ಕಿ ಹೋಗೋಷ್ಟ್ರಲ್ಲೇ ಟೈಮ್ ಆಗುತ್ತೆ. ನಾವು ಊಟ ಮಾಡಿ ಮಲಗೋದೇ ಲೇಟ್ ಆಗುತ್ತೆ, ಆ ಟೈಮಿಂಗ್ಸಲ್ಲಿ ನೋಡ್ತೀವಿ.
ಅಲ್ಲಕ್ಕ, ಬೆಳಿಗ್ಗೆಯಿಂದ ಕೆಲಸ ಮಾಡ್ತೀರಾ, ವ್ಯಾಪಾರ ಮಾಡ್ತೀರಾ, 11 ಗಂಟೆ ಗಂಟ ರೆಸ್ಟ್ ಕೆಲಸ ಮುಗಿಸಿ 11 ಗಂಟೆ ಮೇಲೂ ನೋಡ್ಬೇಕು ಅನ್ನೋ ಆಸಕ್ತಿ ಬರುತ್ತಾ?
ಹ್ಞೂ ಅಣ್ಣ, ಅದೇ ಹೋಗೋದೇ ಆ ಟೈಮಿಂಗ್ಸು ನಾವು ಡೈಲಿ.
ಅಂದ್ರೆ ಏನು ಅದೊಂದು ಮನರಂಜನೆ ಅಂತಾನೆ ಏನಾದ್ರು ಇಷ್ಟ ಅಂತ ನೋಡ್ತೀರಾ?
ಇಲ್ಲ ಅಣ್ಣ, ನಮಗೂ ಅದೇ ಟೈಮಲ್ಲಿ ನಮಗೂ ಟೈಮ್ ಪಾಸ್, ಒಂದು ಎಂಟರ್ಟೈನಿಂಗು.
ಹ್ಮ್ ಹ್ಮ್ ಹ್ಮ್
ನಮಗೂ ಸ್ವಲ್ಪ ಮೈಂಡ್ ಸೆಟ್, ಬೆಳಗಿಂದ ಟೆನ್ಷನ್ ಅಲ್ಲಿ ಇರ್ತೀವಿ, ಅದನ್ನ ನೋಡಿದ್ರೆ ನಮಗೂ ಸ್ವಲ್ಪ ಮೈಂಡ್ ಬೇರೆ, ಅಂದ್ರೆ ಈ ಕಷ್ಟಗಳೇ ನೋಡಿರ್ತೀವಲ್ವರ, ಸ್ವಲ್ಪ ಮೈಂಡ್ ನಮಗೂ ರಿಲ್ಯಾಕ್ಸ್ ಆಗುತ್ತೆ.
ಮೈಂಡ್ ಫ್ರೀ ಆಗ್ಲಿ ಅಂತ ಹೇಳಿ. ಹೌದೌದು. ಬೆಳಿಗ್ಗೆ ಎಷ್ಟೊತ್ತಿಗೆ ಕೆಲಸ ಶುರು ಮಾಡ್ತೀರಿ?
ನಮ್ ಬೆಳಗ್ಗೆ 4 ಗಂಟೆ 5 ಗಂಟೆಗೆಲ್ಲ ಮಾರ್ಕೆಟ್ ಹೋಗ್ಬೇಕಣ್ಣ, ಹೋಗಿ ಬಂದು.
4 ಗಂಟೆ 5 ಗಂಟೆಗೆ ಹೋಗಿ ಮಾರ್ಕೆಟ್ ಬಂದು 11 ಗಂಟೆ ಕೆಲಸ ಮುಗಿ 11 ಗಂಟೆ ಮೇಲೆ ರೀ ಟೆಲಿಕಾಸ್ಟ್ ಆಗುತ್ತಲ್ಲ, ಅವಾಗ ನೋಡ್ತೀರಾ?
ಹಾ ಹೌದು, ಹಾ ಹೌದು, ಬಿಗ್ ಬಾಸ್ ನೋಡಿ. ಹೌದು ಹೌದು.
ಅಂದ್ರೆ ಇದು ಗಿಲ್ಲಿ ನಟ ಇಷ್ಟ ಅಂದ್ರೆ ಗಿಲ್ಲಿ ನಟಂಗೋಸ್ಕರನೋ ಅಥವಾ ಸುದೀಪ್ಗೋಸ್ಕರನೋ ಬಿಗ್ ಬಾಸ್
ಇಲ್ಲ ಸರ್, ಅದಕ್ಕೆ ಬಿಗ್ ಬಾಸ್ ಅನ್ನೋ ಒಂದು ಇದಕ್ಕೇನೆ ರೆಸ್ಪೆಕ್ಟ್ ಸರ್, ಅದರಿಂದ ನೋಡ್ತೀವಿ.
ರೆಸ್ಪೆಕ್ಟ್ ಇದೆ, ಅದಕ್ಕೋಸ್ಕರ ನೋಡ್ತೀರಾ.
ಹಾ ಹೌದು ಸರ್.
ನೀವು ಯಾರ ಅಭಿಮಾನಿ ಸಿನಿಮಾ ಇಂಡಸ್ಟ್ರಿಲಿ?
Darshan, Darshan challenging sir Darshan.
Darshan ಅಭಿಮಾನಿನಾ? ಯಾಕೆ ನೀವು ನೋಡ್ರೆ ಬಿಗ್ ಬಾಸ್ ನೋಡ್ತೀವಿ?
ನೋಡ್ತಾ ಇದೀಯಪ್ಪ?
ಹಾ, ನೋಡ್ತೀನಿ.
ಏನ್ ಅನ್ಸುತ್ತೆ, ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಆ ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾನೆ.
ಓಕೆ, ಗಿಲ್ಲಿನೇ ಯಾಕೆ ಚೆನ್ನಾಗ್ ಆಡ್ತಾ ಇದ್ದಾರೆ? ಬೇರೆ ಈಗ ಅಶ್ವಿನಿ ಗೌಡ ಅವರೆಲ್ಲ ಫುಲ್ ಇದು ಮಾಡ್ತಾ ಇದಾರಲ್ಲ.
ಹೌದು,
ಹಾ
ನಂಗೆ ಗಿಲ್ಲಿ ಮತ್ತೆ ರಕ್ಷಿತಾ ಇಷ್ಟ.
ಹಾ
ಆ ರಕ್ಷಿತಂಗ್ ಆಗಿದ್ದ ಅನ್ಯಾಯ ನನ್ಗೆ ನೋಡಕ್ಕೊಂಡ್ ಸಹಿಸಕ್ ಆಗ್ಲಿಲ್ಲ.
ಹಾ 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 ಈಗ ರಕ್ಷಿತಂಗೆ ಜಾತಿ ಗೀತಿ ಅಂತ ಅನ್ಬಿಟ್ಟೆಲ್ಲ ತೆಗಿತಾ ಇದಾರಲ್ವಾ, ಏನ್ ಕತೆ?
ಅದು ಅವಳಿಷ್ಟ, ಅದು ಯಾರು ಹೇಳಕ್ ಆಗಂಗಿಲ್ಲ.
ಹ್ಮ್
ಅಂದ್ರೆ ಅವ್ರ ಜಾತಿ, ಅವ್ರು ಇದು ರೂಲ್ಸ್ ಬಗ್ಗೆ ಯಾರು ಹೇಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಶ್ವಿನಿ ಜಾನು ತುಂಬಾ ಕೆಟ್ಟದಾಗ್ ನಡ್ಕೋತಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮೇಲೆ ಈಗ ಆಗಿರೋದು ನಂಗೆ ಯಾಕೋ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೈಬೇಕಾಗಿತ್ತು ಬಿಗ್ ಬಾಸ್ ಅಂತ
ಅಶ್ವಿನಿಗೆ.
ಹಾ
ಅನ್ನಿಸ್ತಿತ್ತು. ಅಂದ್ರೆ ಈಗ್ಲೂ ಅಶ್ವಿನಿ ಬದ್ಲಾಗಿಲ್ಲ, ಅಶ್ವಿನಿ ಮತ್ತೆ ಜಾನು.
ಹಾ ಅಲ್ಲ, ಈಗ ಮೊನ್ನೆ ಸುದೀಪ್ ಅವ್ರು ಅಷ್ಟು ಬೈದ್ರುನು ಅವ್ರಿಗೇನು ಪಶ್ಚಾತ್ತಾಪನೂ ಪಟ್ಕೊಳ್ಳಿಲ್ವಲ್ಲ, ಆರಾಮಾಗಿ ನಕ್ಕೊಂಡಿದ್ರಲ್ಲ ಅಂತ.
ಹೌದು, ಜಸ್ಟ್ ಅವ್ರ ಮಾತಿಗ್ ಮಾತ್ರ, ಈಗ ಜನರಿಗೆ ಅವ್ರಿಗೋಸ್ಕರ ಬರ್ಲಿ ಅಂತ ಮಾತ್ರ ಅವರು ಇದ್ ಮಾಡ್ಕೊಂಡಿದ್ದು, ಸಾರಿ ಕೇಳಿದ್ದು.
ಹಾ
ಇಲ್ಲ ಅಂದಿದ್ರೆ ಅವ್ರು ಕೇಳ್ತಾನು ಇರ್ಲಿಲ್ಲ.
ಹ್ಮ್
ಈಗ ರಕ್ಷಿತನ್ ಜೊತೆ ಯಾಕೆ ಇರೋದು, ಗಿಲ್ಲಿ ಜೊತೆ ಯಾಕೆ ಇರೋದು ಅಂದ್ರೆ, ಈಗ ಅವ್ರಿಗೆ ಬಿಗ್ ಬಾಸ್ ಇದ್ ಕೊಟ್ರಲ್ಲ, ಫೋಟೋ ಎಲ್ಲ ಕೊಟ್ರಲ್ಲ, ಚಪ್ಪಾಳೆ ಎಲ್ಲ, ಕಿಚ್ಚನ್ ಚಪ್ಪಾಳೆ ಎಲ್ಲ ಬಂತು, ಅದಕ್ಕೋಸ್ಕರ ಅವ್ರು ಇದ್ ಮಾಡಿದ್ರು ಅಷ್ಟೇ, ಇನ್ನೇಂತಕ್ಕೂ ಇಲ್ಲ.
ಹ್ಮ್
ಅವ್ರು ಜಸ್ಟ್ ಫ್ಯಾನ್ ಫಾಲೋವರ್ಸ್ ಬರ್ಲಿ ಹಂಗೆ ಅಂತ.
ಈಗ ಮೌಂಟೇನ್ ರಘು ಅಂತ ನಿನ್ನೆ ಬಂದ್ರು ಗೊತ್ತಾ, ಹಾಕೊಂಡ್ ರುಬ್ಬಾಕ್ತಾ ಇದ್ರು ಅಶ್ವಿನಿ ಗೌಡಗೆ, ಏನ್ ಅನ್ಸುತ್ತೆ?
ಹಾ ಹಾ ಹೌದೌದು. ಅವರೇ ಅಶ್ವಿನಿ ಅವರೇ ಸುಮ್ನೆ ಕಿರಿಕ್ ತಗೊಂಡ್ರು. ಇಲ್ಲ, ಅವ್ರ ಕಿರಿಕ್ ತಗೋಬಾರ್ದಾಗಿತ್ತು, ಅವ್ರ ಪಾಡಿಗೆ ಅವ್ರು ಇರ್ಬೇಕಾಗಿತ್ತು. ಅವರೇ ಬೇಕ್ ಬೇಕಂತ ಹೋಗಿ ಅವ್ರ ಹತ್ರ ಕಿರಿಕ್ ತಗೊಂಡ್ರು.
ಪುಟಿ, ಈಗ ಒಂದ್ ಕಡೆ ಎಲ್ರು ಇರುವಾಗ ಎಲ್ಲ ಸಮಾನವಾಗಿ ಆಟ ಆಡುವಾಗ ಜಾತಿ ವಿಷಯ ತೆಗೆದು ನಿನ್ ಪ್ರಕಾರ ಸರಿನಾ ತಪ್ಪು
ಹಾ ಹಾ ಹಾ
ತುಂಬಾ ತಪ್ಪು.
ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹೌದು, ತುಂಬಾ ತಪ್ಪಾಯ್ತು.
ಓಕೆ.
ಅಂದ್ರೆ ಅಶ್ವಿನಿ ಜಾನು ಹಂಗ್ ಮಾಡ್ಬಾರ್ದಾಗಿತ್ತು.
ಹ್ಮ್
ಬಿಗ್ ಬಾಸ್ ಒಂಚೂರು ಜಾಸ್ತಿ ಇದ್ ತಗೋಬೇಕಾಗಿತ್ತು, ಕ್ರಮ
ಅಂದ್ರೆ ಬಿಗ್ ಬಾಸ್ ಸರಿಯಾಗಿ ರೆಸ್ಪಾನ್ಸ್ ತಗೋತಾ ಇಲ್ಲ, ಬೈತಾ ಇಲ್ಲ.
ಹ್ಮ್ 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 ಬಿಗ್
ತಗೋತಿದ್ದಾರೆ.
ಇನ್ನೂ ಬೇಕಿತ್ತು ಅಂತ.
ಅಂದ್ರೆ ಅವ್ರ ಪ್ರಕಾರ, ನನ್ ಪ್ರಕಾರ ಇನ್ನ ಬೇಕಾಗಿತ್ತು, ಇನ್ನೊಂಚೂರು ಬೈಬೇಕಾಗಿತ್ತು ಅಂತ.
ಈಗ
ಫಸ್ಟ್ ಅಲ್ವಾ, ಅದಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ ಜಸ್ಟ್.
ಕಾವ್ಯ ಮಿತ್ರದಿಂದ ಗಿಲ್ಲಿಗ್ ರಾಖಿ ಕಟ್ಸಿದ್ರು, ನಿಮಗ್ ಬೇಜಾರಿದ್ಯಾ ಖುಷಿ ಇದ್ಯಾ?
ಅಂದ್ರೆ ಏನೋ ಒಂಥರ ಚೆನ್ನಾಗಿತ್ತು.
ರಾಖಿ ಕಟ್ಸಿದ್ ಚೆನ್ನಾಗಿತ್ತಾ?
ಇಲ್ಲ ಅಂದ್ರೂ ಕಟ್ಟಿಸ್ಬಾರ್ದಾಗಿತ್ತು, ಪಾಪ ಅಜ್ಜಿ ಗಿಲ್ಲಿ.
ಓಕೆ, ಈಗ ಗಿಲ್ಲಿ ಇನ್ನೊಬ್ರನ್ನ ನೋಡ್ಕೊ ಅಂದ್ರೆ ಈಗ ರಾಶಿ ಅಂತ ಬಂದಿದ್ದಾರೆ ಗೊತ್ತಾ, ಅವರು ನೋಡ್ತಾ ಇದಾರೆ ಅನ್ನೋ ಜಾಸ್ತಿ ಆಗ್ತಾ ಇದೆ.
ಲಾಸ್ಟ್
ನಿನ್ಗೇನ್ ಅನ್ಸುತ್ತೆ?
ಅಂದ್ರೆ ಅವರು ಕಾವ್ಯ ನುಡ್ಸಕ್ಕೋಸ್ಕರ ಜಸ್ಟ್ ಹಂಗ್ ಮಾಡಿದ್ದಷ್ಟೇ, ಇನ್ನೇಂತಕ್ಕೂ ಇಲ್ಲ.
ಓಕೆ, ಈಗ ಮೌಂಟೇನ್ ರಘು ಅವ್ರು ಬಂದಿದಾರಲ್ಲ, ಹೋದ್ ಸೀಸನ್ ಅಲ್ಲಿ ಹನುಮಂತು ಅವ್ರು ಬಂದಿದ್ರು. ಆದ್ರೆ ಅವರು ಸ್ಟ್ರಾಟರ್ಜಿ ಯೂಸ್ ಮಾಡಿ ಗೆದ್ರು.
ಹಾ. ಹಾ.
ಆಚೆ ಸೀಸನ್ ಇಬ್ರು ಬಂದಿದ್ರು ವಿನಯ್ ಇದ್ದಿದ್ ಸೀಸನ್ ಅಲ್ಲಿ.
ಹೌದೌದು.
ಸೊ ಇಬ್ರು ಫಸ್ಟ್ ಬಂದಾಗ ಹಾಗೆ ಹೀಗೆ ಅಂತೆಲ್ಲ ಬಂದ್ರು, ಆಮೇಲೆ ಲಾಸ್ಟ್ ಖಾಲಿ ಪಲಾವ್ ಆದ್ರು.
ಹೌದೌದು.
ಈ ಸರಿ ಮೌಂಟೇನ್ ರಘು ಅವರು ಮತ್ತೆ ಇವರೆಲ್ಲ ಹಂಗೆ ಆಗ್ತಾರೆ ಅನ್ಸತ್ತ, ಚೆನ್ನಾಗ್ ಆಡ್ತಾರೆ ಅನ್ಸತ್ತ?
ಇಲ್ಲ, ನನ್ ಪ್ರಕಾರ ಈಗ ಬಂದಿರೋ ಕಂಟೆಸ್ಟೆಂಟ್ ತುಂಬಾ ಚೆನ್ನಾಗಿದ್ದಾರೆ, ಚೆನ್ನಾಗ್ ಆಡ್ತಾರೆ, ಮತ್ತೆ ಗೆಲ್ಬಹುದು ಅಂತ ನನ್ ಪ್ರಕಾರ ಚಾನ್ಸಸ್ ಇದೆ.
ಹ್ಮ್ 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 ಓಕೆ, ನಿಮ್ ಫೇವ್ರೇಟ್ ಗಿಲ್ಲಿ ಅಂತ ಅಂದ್ರಿ, ಗಿಲ್ಲಿ ರಕ್ಷಿತ್ ಅಲ್ವಾ?
ಹಾ, ಗಿಲ್ಲಿ.
ಇವ್ರಿಬ್ರನ್ನ ಬಿಟ್ಟು ಬೇರೆ ನಿಮ್ ಫೇವ್ರೇಟ್ ಇನ್ ಯಾರಿದ್ದಾರೆ?
ಈಗ ವೈಟ್ ಕಾರ್ಡ್ ಎಂಟ್ರಿ ಬಂದಿದ್ರಲ್ಲ ಅವರು ಫಿಮೇಲ್.
ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋರು ಎಲ್ಲರೂ ಚೆನ್ನಾಗಿದ್ದಾರೆ.
ಪುಟಿ,
ಫಿಮೇಲ್ ಕಂಟೆಸ್ಟೆಂಟ್.
ಈಗ ಅಕಸ್ಮಾತ್ ನಿನಗೆ ವೈಲ್ಡ್ ಕಾರ್ಡ್ ಎಂಟ್ರಿನ ಕೊಟ್ಬಿಟ್ರು ಅಂತ ಇಟ್ಕೊ, ಒಂದ್ ಎಕ್ಸಾಂಪಲ್.
ಹಾ.
ನೀನ್ ಹೋದ್ರೆ ಒಳಗಡೆ ಯಾರ್ಯಾರು ಏನೇನ್ ಅವಾಜ್ ಆಗ್ತಿ, ಏನೇನ್ ಮಾಡ್ಬೋದು?
ಆ ಅಶ್ವಿನಿ ಜಾನಿಗಂತೂ ಸುಮ್ನೆ ಬಿಡಲ್ಲ ನಾನು.
ಏನ್ ಮಾಡ್ಬೋದು ನೀ ಎಲ್ಲೋಗಿ ನೀನು?
ಅವ್ರಿಗೆ ಫುಲ್ ಟಕ್ಕರ್ ಕೊಡ್ತೀನಿ, ಅವ್ರ ಎದುರಾಗ ಆಡ್ತೀನಿ, ಮತ್ತೆ ಅವ್ರನ್ನ ತುಂಬಾ ಸೋಲ್ಸ್ತೀನಿ.
ಸೇಲಿಸ್ತೀಯ?
ಸೋಲಿಸ್ತೀಯ.
ಹ್ಮ್ ಹ್ಮ್
ಈಗ ಅಕಸ್ಮಾತ್ ಏನಾದ್ರು ನಿನ್ನನ್ ಬಿಗ್ ಬಾಸ್ ಕರ್ಕೋಬೇಕು ಅಂದ್ರೆ ನಿನ್ಗೆ ಮಾಮೂಲಿ ಏನಾದ್ರು ಟ್ಯಾಲೆಂಟ್ ಇರ್ಬೇಕಲ್ವಾ?
ಹ್ಮ್ ಹ್ಮ್.
ನಿನ್ಗೆ ಏನ್ ಟ್ಯಾಲೆಂಟ್ ಇದೆಮ್ಮ?
ಟ್ಯಾಲೆಂಟ್ ಅಂತಂದ್ರೆ ಆಡೋದು, ನಾಟಕ ಮಾಡೋದು, ಡ್ಯಾನ್ಸ್ ಮಾಡೋದು, ಏನೋ ಬೇಕು.
ಡ್ಯಾನ್ಸು ಪಾನ್ಸು ಏನಾದ್ರು?
ನಿನ್ಗೆ ಯಾವ್ದು ಗೊತ್ತಿದೆ?
ಅಂದ್ರೆ ನಂಗೆ
ಸ್ಪೋರ್ಟ್ಸು ಏನಾದ್ರು ಏನ್ ನಿನ್ಗೆ ಏನು ಗೊತ್ತಾ ಇಲ್ವಾ?
ಗೊತ್ತಿದೆ.
ಹಾ.
ಅಂದ್ರೆ ಈಗ್ಲೇ ಈಗ ಓದೋ, ನಾನೀಗ 10th, ಈಗ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ.
ಅಲ್ಲ ಅಲ್ಲ, ಅಕಸ್ಮಾತ್.
ನೆಕ್ಸ್ಟ್ ನನಗೆ ಒಂದ್ ಸ್ವಲ್ಪ ಆಕ್ಟರ್ ಆಗ್ಬೇಕಂತ ಆಸೆ ಇದೆ, ಆ ತರ.
ಆಕ್ಟರ್.
ಓಕೆವಾ, thanks ಕಣವ, thank you so much.
Thank you.